Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ ಆಸೆ ಧಾರಾವಾಹಿದು ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ ಮತ್ತು ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ meena ಗೆ ಕಸ್ತೂರಿ ಹೂನ ತರೋದಕ್ಕೆ ಅಂತ ಹೇಳಿರ್ತಾಳೆ. meena ನು ಕೂಡ ಹೂನ ತಗೊಂಡು ಕಸ್ತೂರಿ ಮನೆಗೆ ಬರ್ತಾಳೆ. ಆಗ ಕಸ್ತೂರಿ ಇದ್ದವಳು, meena ನೀನೇ ಒಂದು ಸ್ವಲ್ಪ ದೇವ್ರಿಗೆ ಹೂವು ಹಾಕಿ ಹೋಗಮ್ಮ ಅಂತ ಹೇಳಿ ಹೇಳಿದಾಗ meena ಸರಿ ಆಂಟಿ ಹಾಕೋಗ್ತೀನಿ ಅಂತ ಹೇಳಿ ಹೇಳ್ತಾಳೆ. ಹೇಳಿದ ತಕ್ಷಣವೇ ಮತ್ತೆ ಕಸ್ತೂರಿ ಶಾಂತಿ ಹತ್ರ, ಶಾಂತಿ ಮೇಲೆ ಬಟ್ಟೆ ಒಣಗಾಕಿದ್ದೀನಿ, ಅದನ್ನು ತೊಗೊಂಡು ಬರ್ತೀನಿ ಕಣೆ, ನೀನು ಪ್ರಾಕ್ಟೀಸ್ ಮಾಡಿಸ್ತಾ ಇರೋ ಸ್ಟೂಡೆಂಟಿಗೆ ಅಂತ ಹೇಳಿ ಈ ಕಡೆ ಕಸ್ತೂರಿ ಹೇಳಿದಾಗ ಈ ಕಡೆ meena ಇದ್ದವಳು, ಸರಿ ಆಂಟಿ ನಾನೇ ತೊಗೊಂಡು ಬರ್ತೀನಿ, ನೀವಿರಿ ಮೇಲೆ ಹತ್ಬೇಡಿ, ನಾನೇ ಹೋಗಿ ತೊಗೊಂಡು ಬರ್ತೀನಿ ಅಂತ ಹೇಳಿ ಈ ಕಡೆ meena ಹೋಗಿ ತೊಗೊಂಡು ಬರ್ತಾಳೆ. ತೊಗೊಂಡು ಬಂದು ಇಡೀ ಬಟ್ಟೆ ಎಲ್ಲ ಫುಲ್ಲು ಮಡಚಿ ಇಟ್ಟು ಹೋಗ್ತಾಳೆ. ಹಾಗೆ ಕಸ್ತೂರಿನೂ ಕೂಡ ಸರಿ meena ಎಲ್ಲ ನೀಟಾಗಿ ಮಡಚಿಟ್ಟು ತೆಕೊಂಬರಮ್ಮ ಅಂತ ಹೇಳಿ ಹೇಳಿದಾಗ, ಸರಿ ಆಂಟಿ ನಾನೆಲ್ಲ ತಗೊಂಡು ಬಂದು ನೀಟಾಗೆ ಮಡಚಿಟ್ಟು ಹೋಗ್ತೀನಿ ಅಂತ ಹೇಳಿ meena ಹೇಳ್ತಾಳೆ. ಪಾಪ ಅವಳು ಕೂಡ ಎಲ್ಲ ನೀಟಾಗೆ ಬಟ್ಟೆ ಮಡಚಿಟ್ಟೆ ಹೋಗಿರ್ತಾಳೆ. ಆದರೆ ಅವಳು ವಾರ್ಡ್ರೂಫಿಗೂ ಸಮೇತ ಕೈ ಹಾಕಿರೋದೇ ಇಲ್ಲ, ಏನಿದೆ ಅಂತಲೂ ನೋಡಿರಲ್ಲ. ಅವಳು ಬಟ್ಟೆ ತೊಗೊಂಡು ಬಂದು ಹಾಗೆ ಹಾಸಿಗೆ ಮೇಲೆ ಮಡಚಿಟ್ಟೋಗಿರ್ತಾಳೆ. ಈ ಕಡೆ ಶಾಂತಿ ಯಾರಿಗೋ 2 ಲಕ್ಷ ದುಡ್ಡು ಕೊಡೋದಕ್ಕೆ ಅಂತ ಒಪ್ಕೊಂಡಿರ್ತಾಳೆ. ಅವರು ಕೂಡ ಅದೇ ಟೈಮಿಗೆ ಬರ್ತಾರೆ. ಕಸ್ತೂರಿ ಹೋಗಿ ದುಡ್ಡು ತೊಗೊಂಡು ಬಾ, ಇವರಿಗೆ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಕಸ್ತೂರಿನ ಕಳಿಸ್ತಾಳೆ. ಹಾಗೆ ಕಸ್ತೂರಿನೂ ಕೂಡ ರೂಮ್ ಒಳಗಡೆ ಹೋಗಿ ದುಡ್ಡನ್ನೆಲ್ಲ ಹುಡ್ಕೋಕೆ ಸ್ಟಾರ್ಟ್ ಮಾಡ್ತಾಳೆ. ಅಲ್ಲಿ ನೋಡಿದ್ರೆ ದುಡ್ಡಿರೋದೇ ಇಲ್ಲ. ಅಯ್ಯೋ ಇದೇನಾಯಿತು, ಇದೇ ಜಾಗದಲ್ಲಿ ಇಟ್ಟಿದ್ನಲ್ಲ ದುಡ್ಡು ಕಾಣಿಸ್ತಾ ಇಲ್ವಲ್ಲ, ಅದು 2 ಲಕ್ಷ ದುಡ್ಡು ಇದೇ ಜಾಗದಲ್ಲಿ ಇಟ್ಟಿದ್ದೆ ನಾನು, ಬೇರೆ ಎಲ್ಲೂ ಇಟ್ಟಿರಲಿಲ್ವಲ್ಲ ಅಂತ ಹೇಳಿ ಕಸ್ತೂರಿ ಹುಡ್ಕೋಕೆ ಸ್ಟಾರ್ಟ್ ಮಾಡಿದಾಗ ಈ ಕಡೆ ಶಾಂತಿ, ಏನೇ ಕಸ್ತೂರಿ ಇಷ್ಟೋ ತನಕ ಬಂದಿಲ್ಲ, ಅಲ್ಲಿ ನೋಡಿದ್ರೆ ಅವರು ಕಾಯ್ತಾ ಇದ್ದಾರೆ, ನೀನು ನೋಡಿದರೆ ಕಳಿಸಿ ಕಾಲು ಗಂಟೆ ಆಯಿತು, ಇನ್ನೂ ಕೂಡ ದುಡ್ಡನ್ನ ತೊಗೊಂಡು ಬರಲಿಲ್ಲ, ಕೊಡೆ ಬೇಗ ಅಂತ ಹೇಳಿ ಈ ಕಡೆ ಶಾಂತಿ ಬರ್ತಾಳೆ. ಆಗ ಕಸ್ತೂರಿ ಇದ್ದವಳು, ಏನೇ ಶಾಂತಿ ನಾನು ದುಡ್ಡು ಇಲ್ಲೇ ಇಟ್ಟಿದ್ದೆ ಕಣೆ, ಕಾಣಿಸ್ತಾನೇ ಇಲ್ಲ ಅಂತ ಹೇಳಿ ಶಾಂತಿಗೆ ಹೇಳಿದಾಗ, ನೋಡೆ ಅಲ್ಲೇ ಎಲ್ಲ ಇಟ್ಟಿರಬೇಕು, ನೆಟ್ಟಿಗೆ ಹುಡುಕೆ ಅಂತ ಹೇಳಿ ಶಾಂತಿ ಹೇಳಿದಾಗ, ಇಲ್ಲ ಕಣೆ ಶಾಂತಿ ನಾನೆಲ್ಲ ಹುಡುಕಿದೆ, ಇಲ್ಲೆಲ್ಲೂ ದುಡ್ಡೇ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಕಸ್ತೂರಿ ಹೇಳಿದಾಗ, ಬಾರೆ ನೀನು ಸೈಡಿಗೆ ಎಲ್ಲೋ ಇಟ್ಟು ಎಲ್ಲೋ ಹುಡುಕ್ಬೇಡ, ಅವ್ರು ನೋಡಿದ್ರೆ ಕಾಯ್ತಾ ಇದ್ದಾರೆ, ನೀನು ನೋಡಿದ್ರೆ ಈ ಥರ ದುಡ್ಡಿಲ್ಲ ಅಂತ ಹೇಳ್ತಾ ಇದೀಯ, ಅದು 2 ಲಕ್ಷ ದುಡ್ಡು ಅಂತ ಹೇಳ್ಬಿಟ್ಟು ಈ ಕಡೆ ಶಾಂತಿನೇ ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡಿ ಬಟ್ಟೆ ಎಲ್ಲ ಕಿತ್ತಿ ಕೆಳಗಾಕ್ತಾಳೆ. ಆದರೂ ಕೂಡ ದುಡ್ಡೇ ಸಿಕ್ಕಲ್ಲ. ಅಯ್ಯೋ 2 ಲಕ್ಷ ನಿನ್ನ ಕೈಲಿ ಕೊಟ್ಟನಲ್ಲೇ ನಾನು, ಸೇಫ್ಟಿಯಾಗಿ ಇಟ್ಟಿರ್ತೀಯ ಅಂತ, ದುಡ್ಡೇನಾಯ್ತೆ ಇವಾಗ ಅಂತ ಕೇಳಿದಾಗ, ಬಟ್ಟೆ ಮಡಚಿಟ್ಟಿದ್ದನ್ನು ನೋಡ್ತಾಳೆ. ಯಾಕಂದರೆ ಮೀನನೇ ಆ ರೂಮಿಗೆ ಬಂದಿರ್ತಾಳೆ. ಬೇರೆ ಯಾರೇ ಈ ರೂಮಿಗೆ ಬಂದಿದ್ರು ಅಂತ ಕಸ್ತೂರಿಗೆ ಕೇಳಿದಾಗ ಕಸ್ತೂರಿ ಇದ್ದವಳು ಮೀನನೇ ಕಡೆ ಬಂದಿದ್ದು, ಮೀನನ್ ಬಿಟ್ಟರೆ ಯಾರು ಕೂಡ ಈ ರೂಮ್ ಒಳಗಡೆ ಬಂದೇ ಇಲ್ಲ, ಅದು meena ಬಟ್ಟೆ ಮಡಚಿಡೋದಕ್ಕೆ ಅಂತ ಹೇಳಿ ಬಂದಿದ್ಲು ಅಷ್ಟೇ ಅಂತ ಹೇಳಿ ಈ ಕಡೆ ಕಸ್ತೂರಿ ಹೇಳಿದಾಗ ಈ ಕಡೆ ಶಾಂತಿಗೆ ತುಂಬಾ ಸಿಟ್ಟಲ್ಲಿ ಅವಳೇ ಕಣೆ ತೊಗೊಂಡಿರೋದು, ಅವಳೇ ಈ ರೂಮಿಗೆ ಬಂದಿದ್ದು ತಾನೇ, ಅವಳೇ ತಾನೇ ಬಟ್ಟೆ ಮಡಚಿಟ್ಟಿರೋದು, ಅವಳು ಬಿಟ್ಟರೆ ಈ ದುಡ್ಡನ್ನ ಯಾರು ಕದಿಯೋದಕ್ಕೆ ಸಾಧ್ಯನೇ ಇಲ್ಲ, ಅವಳೇ ಈ ದುಡ್ಡನ್ನ ಕದ್ಕೊಂಡು ತಗೊಂಡೋಗಿದ್ದಾಳೆ, ಅವಳನ್ನ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಈ ಕಡೆ ಶಾಂತಿ ತುಂಬಾ ಸಿಟ್ಟಲ್ಲಿ ಬೈತಾಳೆ. ಈ ಕಡೆ ಕಸ್ತೂರಿಗೆ ಪಾಪ ಮೀನನ್ ಕಂಡ್ರೆ ಸ್ವಲ್ಪ ಅಭಿಮಾನ ಇರುತ್ತೆ, ಯಾಕಂದರೆ meena ಆ ಥರ ಹುಡುಗಿ ಅಲ್ಲ ಅಂತ ಹೇಳ್ಬಿಟ್ಟು ಕಸ್ತೂರಿ ಇಲ್ಲೇನೋ ಆಗಿದೆ, meena ದುಡ್ಡು ತಗೊಂಡೋಗೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಅಂದ್ಕೊಂಡಿರ್ತಾಳೆ. ಆದರೂ ಕೂಡ ಶಾಂತಿ ಇದ್ದವಳು ಅವಳೇ ಕಣೆ ತಗೊಂಡೋಗಿರೋದು ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಸೂರ್ಯನೂ ಕೂಡ ಮೀನನ ಮೇಲೆ ಅನುಮಾನ ಪಟ್ಟಿದ್ದಕ್ಕೆ ಈ ಕಡೆ ಕಸ್ತೂರಿ ಮನೆಗೆ ಬಂದಿರ್ತಾನೆ. ಆಂಟಿ ಮನೆಗೆ ಯಾರೆಲ್ಲ ಬಂದಿದ್ರು ಹೇಳಿ ಅಂತ ಹೇಳಿ ಕೇಳಿದಾಗ ಯಾರೂ ಇಲ್ಲಪ್ಪ surya, ಸ್ಟೂಡೆಂಟ್ ಇದ್ದರು ಅಷ್ಟೇ, ಹಾಗೆ meena ಬಂದಿದ್ಲು, meena ಒಬ್ಬಳೇ ರೂಮ್ ಒಳಗಡೆ ಹೋಗಿದ್ದು, ಇನ್ಯಾರು ನಮ್ಮನೆ ರೂಮ್ ಒಳಗಡೆ ಹೋಗಿಲ್ಲ ಕಣೋ surya ಅಂತ ಹೇಳಿ ಈ ಕಡೆ ಕಸ್ತೂರಿ ಹೇಳಿದಾಗ, ಹೌದಾ ಆಂಟಿ, ಸ್ಟೂಡೆಂಟು ಪ್ರಾಕ್ಟೀಸ್ ಮಾಡ್ತಾಯಿದ್ರು, ಆದರೆ meena ಒಬ್ಬಳೇ ರೂಮ್ ಒಳಗಡೆ ಹೋಗಿದ್ದು ಅಂತ ಹೇಳ್ತೀರಾ ಅಂತ ಹೇಳಿ ಹೇಳಿದಾಗ ಈ ಕಡೆ surya ಮನೆಗೆ ಬರ್ತಾನೆ. ಮನೆಗೆ ಬಂದ ತಕ್ಷಣವೇ ಅಪ್ಪ ಕಸ್ತೂರಿ ಆಂಟಿ ಮನೆಗೆ ಹೋಗಿದ್ದೆ, ಆದರೆ ದುಡ್ಡು ಯಾರೋ ಕದ್ದಿದ್ದು ಅಂತ ಗೊತ್ತಾಯಿತು ಅಪ್ಪ ಅಂತ ಹೇಳಿ ಹೇಳಿದಾಗ ಈ ಕಡೆ ರೋಹಿಣಿಗೆ ತುಂಬಾ ಶಾಕ್ ಆಗುತ್ತೆ. ಅಯ್ಯೋ ನಾನು ದುಡ್ಡು ಕದ್ದಿದ್ದು ಗೊತ್ತಾಯ್ತೇನೋ ಅಂತ ಅಂದ್ಕೊಂಡು ರೋಹಿಣಿ ಫುಲ್ ಶಾಕ್ ಆಗೋಗ್ತಾಳೆ. ಈ ಕಡೆ ಶಾಂತಿ ಯಾರು ಕದ್ದಿದ್ದು ಅಂತ ಹೇಳಿ ಕೇಳಿದಾಗ ಈ ಕಡೆ surya ಮೀನನೇ ದುಡ್ಡು ಕದ್ದಿದ್ದು ಅಂತ ಹೇಳಿ ಹೇಳ್ತಾನೆ. ಆದರೆ ಅವರಪ್ಪ ನಂಬೋದಿಲ್ಲ. ಯಾವ ದೇವರೇ ಬಂದರೂ ನಾನು meena ಕಳ್ಳಿ ಅಂತ ಒಪ್ಕೊಳೋದೇ ಇಲ್ಲ, meena ಆ ಥರ ಹುಡುಗಿನೇ ಅಲ್ಲ, meena ದುಡ್ಡು ಕದಿಯೋದಕ್ಕೆ ಸಾಧ್ಯನೇ ಇಲ್ಲ, ನೀನು ಹೇಳ್ಬೋದು ಅಷ್ಟೇ, ಯಾವುದೇ ದೇವ್ರು ಬಂದು ಹೇಳಿದ್ರು ನಾನು ಮೀನನ ಮೇಲೆ ನಂಬೋದೇ ಇಲ್ಲ ಅಂತ ಹೇಳಿ ಅವರಪ್ಪ ತುಂಬಾ ಜೋರು ಮಾಡ್ತಾನೆ. ಈ ಕಡೆ ಮೀನನೇ ದುಡ್ಡು ಕದ್ದಿದ್ದು ಅಂತ surya ಹೇಳಿದ ತಕ್ಷಣವೇ ಮೀನನಿಗೆ ಫುಲ್ ಶಾಕ್ ಆಗೋಗುತ್ತೆ. ಶಾಕಿಂದ ಪಾಪ ತುಂಬಾ ಬೇಜಾರದಿಂದ ಅಳ್ತಾಳೆ. ಇಲ್ಲ ರೀ, ನಾನು ಬಟ್ಟೆ ಮಾತ್ರ ಮಡಚಿಟ್ಟು ಬಂದಿದ್ದು, ನಾನು ಅವ್ರ ಮನೆ ದುಡ್ಡನ್ನು ನೋಡೋಕ್ಕೂ ಹೋಗಿಲ್ಲ, ಮುಟ್ಟೋಕ್ಕೂ ಹೋಗಿಲ್ಲ, ಅವ್ರು ಎಲ್ಲಿಟ್ಟಿದ್ರು ಅಂತಲೂ ನನಗೆ ಗೊತ್ತಿಲ್ಲ ಅಂತ ಹೇಳಿದಾಗ surya ಮೀನನೇ ಕದ್ದಿರೋದು ದುಡ್ಡನ್ನ ಅಂತ ಹೇಳಿಬಿಟ್ಟು ಮನೆಯವ್ರ ಮುಂದೆ ಹೇಳ್ತಾನೆ. ಈ ಕಡೆ ರಂಗನಾಥ್ ಇದ್ದವನು, ಏ ಮುಚ್ಚೋ ಬಾಯಿ ಸಾಕು, ಏನೋ ಹೇಳ್ತಿದೀಯಾ, ಇಂಥ ದೇವತೆ ಮೇಲೆ ಹೇಗೋ ನಿನಗೆ ಕಳ್ಳಿ ಅಂತ ಪಟ್ಟ ವಹಿಸೋಕ್ಕೆ ಬಂದಿರೋದು ನೀನು, ನಾನು ಯಾವುದೇ ದೇವರೇ ಬಂದು ಇಳಿದ್ರು ಹೇಳಿದ್ರು ನಾನು ಮೀನನ ಬಗ್ಗೆ ಯಾವತ್ತೂ ಅನುಮಾನ ಪಡೋದಿಲ್ಲ ಅಂತ ಹೇಳಿ ಈ ಕಡೆ ರಂಗನಾಥ್ ಹೇಳ್ತಾನೆ. ಹಾಗೆ ಈ ಕಡೆ ಮೀನನು ಕೂಡ ನಾನು ಯಾವುದೇ ತಪ್ಪು ಮಾಡಿಲ್ಲ ರೀ, ನಾನು ದುಡ್ಡನ್ನ ಕದ್ದಿಲ್ಲ ಅಂತ ಹೇಳಿ ಸೂರ್ಯನ ಹಿಡ್ಕೊಂಡು ತುಂಬಾ ಅಳ್ತಾಳೆ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ಇದಾಗಿರುತ್ತೆ. ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.